ನನ್ನ ಹೆಸರು ಗಂಗಾ. ನನ್ನ ಹೆಸರು ತುಂಗ. ನಂಗ ಎರಡು ಜನ ಅವಳಿ ಜವಳಿ. ಟ್ವಿನ್ಸ್ ಗರ್ಲ್ಸ್ ಅಲ್ಲ, ಟ್ವಿನ್ಸ್ ವುಮೆನ್ಸ್. ಎಷ್ಟು ದಿವಸ ಆಯ್ತು ತುಂಗಂಗ್ ಒಂದು ಫೋನ್ ಹೊಡೆಯತ್ತೆಯ. ಮನೆ ಕೆಲಸ ಮಾಡೋದ್ರೊಳಗೆ ಒಂದು ಫೋನು ಗೀನು ಏನು ಮಾಡ್ಲಾಗದಂಗ ಆಯ್ತು. ಶೇ, ಹಾ, ಮೊದ್ಲಾದ್ರೆಲ್ಲ ದಿನ ಮೂರು ಹೊತ್ತು ಫೋನ್ ಮಾಡ್ಕೆತ ಮಾತಾಡ್ಕೆತ ಇಪ್ಪವೈತ್ಯ. ಈ ಸಂಸಾರ ತಾಪತ್ರ ಬಿದ್ದದ್ರೊಳಗೆ ಒಂದು ಫೋನ್ ಮಾಡದಂಗ, ಅದಕ್ಕೂ ಫೋನ್ ಮಾಡ್ಲಿ ಪುರ್ಸತ್ತಿ ಹೋತ್ಲೆ, ನನಗೂ ಪುರ್ಸತ್ತಿ ಹೋತ್ಲೆ, ಫೋನೇ ಮಾಡಿ ಇಲ್ಲ ಹೇಳುವಂಗ ಇದು. ಒಂದು ಫೋನಾರು ಹೊಡಿಯಕತ್ವಯ್ಯ. ಗಂಗಂಗೆ ಫೋನ್ ಮಾಡದೆ ಎಷ್ಟು ದಿವಸ ಆಯ್ತು. ದೀಪಾವಳಿ ಹಬ್ಬ ಎಲ್ಲ ಹ್ಯಾಂಗ ಆಚರಿಸ್ತಿದ್ದ, ಎಂತೆಂತ ಮಾಡ್ತಿದ್ದೋಳೆ ಗೊತ್ತಾಗದಂಗ ಇದಪ್ಪ. ಆವಾಗ ಒಟ್ಟಿಗೆ ಹುಟ್ಟಿ, ಒಟ್ಟಿಗೆ ಬೆಳೆದು, ಒಟ್ಟಿಗೆ ಆಟಾಡಿ, ಈ ಮದುವೆ ಆದ್ಮೇಲೆ ಅದು ಒಂದ್ ದಿಕ್ಕು, ನಾವೊಂದ್ ದಿಕ್ಕು. ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ ಹೇಳುವಂಗ ಅಯ್ಯೋ ಇದಪ್ಪ. ಹೌದಪ್ಪ, ನಾ ಯಾವ ಭಾಷೆಲಿ ಮಾತಾಡ್ತಾ ಇದ್ದೆ ಅನ್ಸ್ತಿದ್ರ? ಹವ್ಯಕ ಭಾಷೆಲಿ ಮಾತಾಡ್ತಾ ಇದ್ದೆ. ನೀವೇನಾದ್ರೂ ಇಷ್ಟ ಆತೊಳ ಲೈಕ್, ಶೇರ್, ಕಮೆಂಟ್ಸ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಡ್ಡಿಲ್ಯಾ. ಇದು ಎಂಗಳ ಮನೆದು ಆಡು ಭಾಷೆ ಇದು. ಇಂದು ದೀಪಾವಳಿ ಹಬ್ಬಕ್ಕೆ ಹಂಡಗೆ ನೀರು ತುಂಬ, ರಂಗೋಲಿ ಇಡೋ, ಶೀಂಡ್ಲೆ ಬಳ್ಳಿ ಕೊಟ್ಟಿಯ ಇಲ್ಲ ಎನ್ನುವ. ಎಂತ ಮಾಡ್ತಿದ್ದು ಗಂಗಾಳ್ ಒಂದು ಫೋನಾರು ಹೊಡಿಯಕತ್ತಯ್ಯ. 1, 2, 3, 4, 6, 8, 2, 10, 2, 12. ಸರಿ ಇದ್ದರಿಯ ನಂಬರು. ಅಬ್ಬ, ಫೋನ್ ರಿಂಗ್ ಅಪ್ ಅಂತಿದ್ದು ಯಾರಿಂದವಯ್ಯ? ಓಹೋ, ಹಾ, ಗಂಗಂಗ್ ಫೋನ್ ಮಾಡೋದೆ ಅಂತ ಅನ್ಕಿರಿ, ಯಾರ ಫೋನ್ ಬಂದೇ ಹೊತ್ತವಯ್ಯ. ಗಂಗಾನೇ ಫೋನ್ ಮಾಡಿತ್ತಾ? ನೆನೆದವರ ಮನದಲ್ಲಿ ಆದಂಗೆಯ. ಅಬ್ಬ, ರಿಂಗಾಯಿ ಮುಗಿತ್ ಬಂತು, ಇನ್ನು ತುಂಗ ಫೋನ್ ಎತ್ತತ್ಲವಯ್ಯ. ಕೊಟ್ಟಿಗೆ ಬದಿಗೆ ಹೋಯ್ದ ಅಂತದವಲ್ಲ. ಹಲೋ, ಹಲೋ, ಯಾರು? ಆ ತುಂಗ, ಯಾರು ಮಾತಾಡೋದು? ಹಲೋ, ಹಲೋ, ಆನೆ ಗಂಗಾ ಮಾತಾಡ್ತಿದ್ದದು. ಎಂತ ಮಾಡ್ತಿದ್ಯಾ ತುಂಗ, ಆರಾಮಿದ್ಯಾ? ಹಾ, 2 ದಿನ ಇವತ್ತು ನೀನು ಫೋನ್ ಮಾಡಿದ್ಲ, ನನಗೂ ಫೋನ್ ಮಾಡ್ಲಿ ಪುರುಷತ್ಯ ಇಲ್ಲ. ಆರಾಮಿದ್ಯಾ? ನೋಡು, ನಿನ್ನ ಬಗ್ಗೆ ನೆನ್ಪು ಮಾಡ್ಕೊತಿದ್ ನಾನು ಮರೇತಿ. 100 ವರ್ಷ ಆಯುಷ್ಯ ನಿನಗೆ. ನೋಡು, ಎಷ್ಟು ದಿನ ಆತು ಗಂಗಂಗ್ ಫೋನ್ ಮಾಡದೆಯ, ಇಂದಾರು ಫೋನ್ ಮಾಡಕತ್ತು, ಎಂತೆಂತ ಮಾಡಿತ್ತನ, ದೀಪಾವಳಿ ಹಬ್ಬ ತಯಾರಿ ಎಲ್ಲ ಆತನ ಹೇಳಿ ಹೇಳ್ದೆ ಅನ್ಸ್ಕತಿ ಇದ್ನೆಲ್ಲ ಮರೇತಿ. 100 ವರ್ಷ ಆಯುಷ್ಯ. ಓಯ್ಯಯ್ಯೋ ದೇವ್ರೆ, 100 ವರ್ಷ ಎಲ್ಲ ಬ್ಯಾಡ್ದೆ ಮರೈತಿ. ಇದ್ದಷ್ಟು ಜೀವನ ಕೈಕಾಲು ಗಟ್ಟಿ ಇದ್ದು ದುಡ್ಕೊಂಡ್ ತಿನ್ಕೊಂಡ್ ಇದ್ರೆ ಸಾಕು ಮರೈತಿ. ಹೊತ್ತೇ ವರ್ಷ ಬದುಕಿರುವ ಡಿಲ್ಲಿಯ ಮರೈತಿ. ಆ 100 ವರ್ಷ ಏಳಾಗದೆ ಹಾಸಿಗೆಯಲ್ಲಿ ಬಿದ್ಕೊಂಡು ಅವ್ರ ಹತ್ರ ಇವ್ರ ಹತ್ರ ಚಾಕ್ರಿ ಮಾಡ್ಸ್ಕೆ ತಿಪ್ಪುದು ಬ್ಯಾಡ್ದೋ ಬೇಡ ಮರೈತಿ. ಬದುಕದಷ್ಟು ಗಟ್ಟು ಮುಟ್ಟಾಗಿ ಇದ್ರೆ ಸಾಕು. ಹಂಗಲ್ದೆ ಅದು ಮರೈತಿ. ನಿನ್ಗೆ ಫೋನ್ ಹೊಡೆಯೋದು ಅನ್ಸ್ಕೆ ತಿದ್ದಿದ್ ನಾನು. ಆವಾಗ ಆಗಿದ್ದಾಗ ನೀನೇ ಫೋನ್ ಹೊಡೆದೆ ಹೇಳ್ಕೆ ಹೇಳುದಪ್ಪ ಅದು ಒಂದು ಮಾತು. ದೀಪಾವಳಿ ಹಬ್ಬಕ್ಕೆ ಹಂಡೆಗೆ ನೀರು ಕಟ್ಟಿಯಲ್ಲ ಆತ? ಹಾ, ಇದೇ ಇಲ್ಲಂತೂ ನೋಡು, ಪಟಾಕಿ ಹೊಡಿತಿದ್ದ ನೋಡು ಆಚೆ ಬದಿ ಮಕ್ಕ. ಬೆಂಗಳೂರಿನ ಬೈಂದ ಬಿಡಿ, ಬೊಪ್ಪ ಒಂದಿಷ್ಟು ಪಟಾಕಿ ಗೊರ್ನಲ್ಲೆಲ್ಲ ಹಿಡ್ಕೊ ಬೈದ್ವ ಅನ್ಸನ, ಬರೀ ಡಮ್ ಡಮ್ ಗುಡ್ಸೋದೇ ಮಾಡ್ತಿದ್ವೆ. ಓ, ಹೌದೇ, ಬರ್ತಿ ಪಟಾಕಿ ಹೊಡಿತಿದ್ದ ನೋಡು. ನಿಂಗೆ ಸದ್ಕೆ ಹೇಳು.
ಓ, ಹೌದೇ ಮರೈತಿ. ಏ ಹೇ, ಯಮುನಕ್ಕನ ಮನೆ ಅಕ್ಕ ಬಂದ್ವಾ ಬೆಂಗಳೂರಿಂದವ? ಹಾ ಹಾ, ಸಿಕ್ಕದೊಳ ಕೇಳಿದ್ದೆ ನಾನು. ಹಾ, ಬಾಳ್ ಕಾಲಾತೆ ಅವರೆಲ್ಲ ನೋಡದೆ ಮರೈತಿ. ಹಾ, ದೀಪಾವಳಿ ಹಬ್ಬಕ್ಕೆ ಬತ್ವನ ಅಲ್ದ? ಈ ವರ್ಷ ಅಂತೂ ರಾಶಿ ದಿನ ರಜೆ ಇದ್ದಲೆ. ಶನಿವಾರ ಮಧ್ಯದಲ್ಲಿ ಸಿಕ್ಕ ಇದು ಶುಕ್ರವಾರ ದಿನ ಬಸ್ ಹೋತದ ಅಂದ್ರೆ ನೋಡು. ಶನಿವಾರ, ರವಿವಾರ, ಸೋಮವಾರ, ಮಂಗಳವಾರ. ಯಮನೆ ಮಕ್ಕಳಕ್ಕಂತೂ ಬುಧವಾರದವರೆಗೆ ರಜೆ, ಗುರುವಾರ ದಿನ ಶಾಲೆ ಹೇಳಿದ್ದರು. ಅಲ್ಲೂ ಹಂಗೆ ಆದ್ರೂ ಐಪೋಲ್ದ. ಹಂಗಾಯ್ಕ ಅವೆಲ್ಲ ಬಂದ ಬೆಂಗಳೂರಿಂದ ಅವ. ರಾತ್ರಿ ಇಡೀ ಬರಲು ಕೊಡ್ತುಲವು. ಪಟಾಕಿ ಡಮ್ ಡಮ್ ಗುಡ್ಸುದ್ರೊಳಗೆ ಇರ್ತವ. ಹಾ, ಇಲ್ಲಿ ಆನು ಹಂಡಗ್ ನೀರು ಕಟ್ಟಿಕೋಗೋ ಕೈ ಶಿಂಡ್ಲೆ ಬಳ್ಳಿ ಎಲ್ಲ ತಂದ ಇಲ್ಲ ಬಿಲ್ಲಿ ಅಂದು. ಬಾಳೆ ಶಿಂಡ್ಲೆ ಬಳ್ಳಿ ಎಲ್ಲ ತಪ್ಪಲು ಹೋದ್ರಾತು, ಹಂಡಗ್ ನೀರು ತುಂಬಿಸಿಕ್ ಹೋಗ್ಬಿಟ್ರಾತು ಮಾಡ್ದೆ ಬಿಲಿಯ. ಇಲ್ಲಿ ಆಮೇಲೆ ಒಬ್ಬಿ ಒಳಂಗೆ ಕರೆಂಟ್ ಇಲ್ಲ. ಈಗ ಸಂಜೆ ಆದ್ಮೇಲೆ ನೀರು ತುಂಬ್ಕೊಂಬ ಕಾಮ್ನು ಕಾಣ್ತಿಲ್ಲ, ಚಿಮಣಿ ದೀಪ ಎಲ್ಲ ಕಾಣ್ತಲ ಹೇಳ್ಕೊಂಡು ತುಂಬಿಕ್ ಹೋಯ್ಕೊಂಬಿಡುವ. ಮಾತ್ರ ಮುಸ್ಸಂಜೆ ಆದ್ರೂ ಒಂದು ಬ್ಯಾಟ್ರಿ ತಗೊಂಡ್ ಶೀಂಡ್ಲೆ ಬಳ್ಳಿ ಎಲ್ಲ ತಪ್ಪಲ ಔಷಧಿ ಅನ್ಸ್ದೆ ಬಿಲಿಯ. ಹಂಗಾಯ್ಕ ನೀರು ತುಂಬಲಾಡಿ ಒಬ್ಬಿ ಬೈಂದೆ. ತುಂಗ, ಆವಾಗ ಸಣ್ಣಿದ್ದಾಗ ಐತೆ ಮಕ್ಕೋಕ್ ಶನಿವಾರ ರವಿವಾರ ಬಂತೋಳ ಇದೆ ನೋಡು. ಗಂಗಕ್ಕನ ಮನೆಗೆ ಹೋತೆ ಅನು ಹೇಳಿಕ್ಕಿ ಓಡ್ ಬಂದ್ಬಿಡ್ತಿಪೋ. ಈಗೆಲ್ಲ ನೋಡು, ಈಗ ಅವ್ರ ಮನೆಗೆ ಹೋದ್ರು ಅವ್ಕ್ ಮಾತಾಡ್ಸಲ್ ತೆಲಿತ್ಲೆ ಮರ ಐತಿ. ಹಿಂದಕ್ಕನ ಕಾಲದಲ್ಲಿ ಆಯ್ತು ಸಣ್ಣಿದ್ದಾಗ. ಈಗೆಲ್ಲ ಅವು ದೊಡ್ಡ ಇದ್ರೆ ನಾವು ಹೇಳಿರಲ್ಲ, ನಮ್ದೆಲ್ಲ ಮರ್ತೋಯ್ಕೊಂಡಿರ್ತೋಕೆ. ಓ, ಯಾವ್ದೇ ಅದು ತುಂಗಾಳಿರೆ ತುಂಗ ಕಾಳಿರೆ ಹೇಳೋಣತ್ತ ಮರ ಐತಿ. ಹ್ಞೂ, ಅದು ಹೌದು ಅವಳು. ನಿಂದಾತ ಹಂಡಗ್ ನೀರು ತುಂಬಿ ಶಿಂಡ್ಲೆ ಬಳ್ಳಿ ಎಲ್ಲ ತಕೊಬಂದು? ಇಲ್ಲಿಯೇ ಈಗ ಹೋಗ ಅಳ್ಕೊಂಡು ತಯಾರಾದ ಬಿಲ್ಲ ಶಿಂಡ್ಲೆ ಬಳ್ಳಿ ತಕೊಂಬರೋ ಅಳ್ಕೊಂಡು. ಹಾ, ಆರಾಮಿದ್ಯಾ ನೀವು? ಎಂತ ಮಾಡ್ತಿದ್ದೆ? ಹಂಡಗ್ ನೀರು ತುಂಬ್ತಿದ್ದೆ ಅಂದೆ. ರಂಗೋಲಿ ಎಲ್ಲ ಚಲೋ ಮಾಡಿ ಬಿಡಿಸ್ತಿ ಈಗಲೂ ಹಂಗೆ ಬಿಡಿಸ್ತೀಯಾ? ಮರ್ತು ಹೋಗ್ತಾ? ಮೊದ್ಲು ನಂಗೆಲ್ಲ ಬಿಡಿಸಲು ತಿಳಿತ್ಲಿ, ಈಗ ಶಾಸ್ತ್ರಕ್ಕೆ ಶೇಡಿಲ್ ಬಿಡಿಸ್ತವಿಲ್ಲ, ಬಗೆಲಂತ ಬಿಡಿಸೋದು ಮೊದ್ಲೈತೆ. ಈಗೆಲ್ಲ ಮರ್ತೋಯ್ಕಂಡ್ ಆಯ್ತು, ದಿನ ದಿನ ಬಿಡಿಸೋದು ಇರ್ತಿಯಲ್ಲ. ಹಿಂದಕ್ಕಾದ್ರೆ ಗ್ವಾಡಗೆಲ್ಲ ಶೇಡಿ ಬಿಡಿಸೋದಿರ್ತು, ಎಲ್ಲ ನೆನಪಿಟ್ಕೊಂಡು ಹೋಗ್ತಿಪ್ಪು. ಈಗ ಎಲ್ಲಿ ಹೇಳು? ಹೌದೇ ಹೌದು. ಬಾಂಗರೆ ತುಂಗ, ಕಡು ಮಾಡಿದ್ಯಾ? ಕಡು ಎಲ್ಲ ಕಟ್ಟಿಯಾತ? ನಿಂಗನು ಬನ್ನಿ ಹಬ್ಬಕ್ಕೆ, ಕಡು ಕೊಟ್ಟಿ ಹಾಕಿ ಅಲ್ಲಿ. ಇದೇ ಹಂಡಕ್ ಮಾತ್ರ ನೀರು ತುಂಬ್ಕೊಂಡು ಶೀಂಡ್ಲೆ ಬಳ್ಳಿ ತಗ ಬಂದ್ಕೊಂಡು ಬಾಳೆ ತಕ ಬಂದ್ಕೊಂಡು ಎಲ್ಲ ಮುಚ್ಚಿ ಎಲ್ಲ ನಾಳಂಗನ ಮೀವು ತಯಾರಿ ಮಾಡ್ಕೊಂಡು ಕಡೆಗೆ ಸಂಜೆಪ್ಪಗಾಯಿ ಕಡು ಕೊಟ್ಟಿ ಹಾಕಿರತ್ತು ಮಾಡ್ದೆ ಬಿಲ್ಯ. ಹಾ, ಬೂದೆಗಳು ಮಾಡ್ಲಲ್ಲ ಗೊತ್ತುಲಿ ಈಗ ಹಿಂದಕ್ಕಿನ ಕಾಲದಂಗಲವ. ಮೊದ್ಲಾಯ್ತು ಬೂದೆಗಳು. ಈಗೆಲ್ಲ ಬತ್ತುಲಿ ಅವು. ಬೂದೆಗಳು ಮಾಡ್ಲ ಬೊಪ್ಪಕ್ಕೆ ಕೊಡು ಮಾಡೋಳು ಪದ್ಧತಿ ಆಯ್ತು. ಈ ಕೊಡು ಮಾಡಿರು ಒಂದೇ ಬಿಟ್ರು ಒಂದೇ. ಕೊಡ್ನ ಸೌತಿಗೆ ಉದಯಪ್ಪ ಅವಲಕ್ಕಿನೂ ಮಾಡಕ್ ಹೋಯ್ತು. ಯಮ್ಮ ಯಮ್ಮ ಮಕ್ಕಳ ತಿಂತುಲಿಯೇ. ನಿಂದಾತ ಕಡು ಮಾಡಿ? ಎಂದು ಕಡು ಮಾಡಿ ಇಲ್ಲಿ ಮರೈತಿ. ಹಿಟ್ಟೆಲ್ಲ ಬೀಸಿಟ್ಟಿಗೆ ಬಂದೆ ಬಿಲ್ಯ. ಒಂದು ಶೀ ಕಡು ಕಾಯಿ ಕಡು ಮಾಡಿರತ್ತು, ಕಡೆಗೆ ಬೇಳಿ ಕಡು ಬದ್ಲಿಂಗೆ ಸೌತೆಕಾಯಿ ಕಡು ಮಾಡಿರತ್ತು ಹೇಳ್ಕೊಂಡು ಹಿಟ್ಟೆಲ್ಲ ಬೀಸಿ ಕಾಸಿಟ್ಟಿಗೆ ಬಂದೆ. ತೊಣಿಯಲ್ಲಿರಿಗೆ ಎಂದು ಕಡ್ನ ಬಾಳೆ ತಂದ್ಕೊಂಡ ಇಲ್ಲಿಯೇ. ಈಗೆಲ್ಲ ತಪ್ಪಲಲ್ಲಿ ಹೋಗ ಯಮ್ಮನೆಯವ್ರ ಹತ್ರ ಹೇಳ್ದೆ ಬಿಲ್ಯ, ಕಡ್ನ ಬಾಳೆ ಒಂದು ಹಿಡ್ಕೊಂಡ್ ಬೊಪ್ಪ, ಇನ್ನು ಬಾಳೆ ಎಲೆ ಇದೆಲ್ಲ ಬೇಕಲೆ. ಬಾಂಗರೆ, ನನಗೂ ಸೊಂಜಾತು ಮರೈತಿ ಅನುವ. ಹೋಯ್ ಬಾಳೆಲ್ಲ ಕೊಯ್ಕ ಬಂದ್ಬಿಡ್ತೆ. ಬನ್ನಿ ಹಂಗಾರೆ.
ಓ ಅಡ್ಡಿಲೆ, ನಿಂಗನು ಬರ್ರೆ, ಎನಗೂ ಎಣ್ಣೆ ದೀಪ ಎಲ್ಲ ಮಾಡಿ ಆಯ್ಲೆ, ಕಾಡಿಗೆಲ್ಲ ಮಾಡ್ಲೆ. ನಿಂದೆಲ್ಲ ಮುಗತ್ತನಲ್ದಾ? ಕಡೆಗೆ ನಿಮ್ಮನೆ ಸೊಸೆ ಬಸರಿಗಿತ್ತಿಯಲೆ, ಆ ನಿಮ್ಮನೆ ಸೊಸೆ ಹೆಸರಿನಲ್ಲೇ ಕಾಡಿಗೆ ಮಡ್ಗವನ ನೆನ್ಸಿದ್ನೆ. ಮಾಣಿ ಉಡ್ತಾ ಕೂಸು ಉಡ್ತಾ ನೋಡ್ಲೆ. ಹೌದೇ, ಯಮ್ಮನೆ ಸೊಸೆ ಬಸರಿಗಿತ್ತೀನಿ ಹಂಗೈಕಂಡ್ ಆನು ಹಂಗೆ ಅವ್ರ ಹೆಸರಿನಲ್ಲೇ ಕಾಡಿಗೆ ಇಡವನ ಮಾಡಿದ್ದೆ. ಕಾಡಿಗೆ ಇಟ್ಟಿಕ್ ಬೈಂದೆ, ಹೆಂಗಂದ್ರೆ ಮುಸ್ಸಂಜಾತಲೆ ದೇರ್ ದೀಪ ಹಚ್ಚಿ ಕಾಡಿಗೆಗೆ ಬಂಡೂಳಿ ಇಟ್ಟಿಕ್ ಬೈಂದೆ. ಹೊಡಿಲೆ ಬಾ ಹಂಗಾರೆ, ನನಗೂ ಸಂಜೆ ಆಯೋತೆ ಮರೈತಿ. ಅಲ್ಲಿ ದಾರಿಲಿ ಯಾರು ಸಿಗ್ತಾವಿಲ್ಲ, ಅಲ್ಲಿ ನಾಲ್ಕು ಮಾತಾಡೋದಿದ್ರೆ ಅವತ್ತೇ ಇಲ್ಲ. ಇನ್ ಫೋನ್ ಮಾಡೆ ಮತ್ತೊಂದು 2 ದಿನ ಬಿಟ್ಟು ಹಿಂಗೆ. ಈಗ ದಿನ ಹಬ್ಬದಲ್ಲಿ ರಜೆ ಇದು ಎಲ್ಲ ಹೆತ್ತು ಮಕ್ಕ ಎಲ್ಲ ಮನೇಲಿ ಇರ್ತಾವ, ವಿಡಿಯೋ ಕಾಲ್ ಮಾಡೆ. ನಿಮ್ಮನೆ ಮಾಡಿದ್ರೆ ವಿಡಿಯೋ ಕಾಲ್ ಮಾಡಕ್ ಹೇಳು. ನಿನ್ನ ನೋಡದೆ ಹೊನಿ ದಿವಸ ಇಲ್ಲ, ಬೊಪ್ಲು ಬೈನ್ಲೆ ಮನೆಗೆ. ವಿಡಿಯೋ ಕಾಲ್ ಮಾಡಿಸು ಮಕ್ಳ ಹತ್ರ, ಮೊಮ್ಮಕ್ಳ ಹತ್ರ ಹಿಂಗೆ ಹೇಳಿ ಎಲ್ಲ ಸೇರ್ಕೆ ನೋಡ್ಲಾವ್ತು, ಮಾತಾಡ್ಲಾವ್ತು ಬಿಲಿಯ. ಇಡ್ತೆ ಹಂಗಾರೆ. ಓ ಅಡ್ಡಿಲ್ಲ ಬಿಲಿಯ, ನೀ ಬಾ. ಆನು ಇಡ್ತೆ, ನನಗೂ ಅಂತ ಕೆಲಸ ಇಲ್ಲ. ಓ ಫೋನ್ ಹೊಡಿತೆ ಬಿಲಿಯ, ವಿಡಿಯೋ ಕಾಲ್ ಮಾಡಕ್ ಹೇಳ್ತೆ ಮನೆ ಮಾಣಿ ಹತ್ರಿ. ಬಂದ್ರು ಎಲ್ಲವ? ಫೋನಲ್ಲಿ ಮಾತಾಡ್ಲಿ ಹೊಣ್ಕಿರೆ, ಕತೆ ಹೊಡಿದ ಹೊಣ್ಕಿರೆ ಹೊತ್ತು ಹೋಯ್ದೆ ಗೊತ್ತಾಗ್ತದೆ, ಸಂಜೆ ಆಯ್ತು. ಅಯ್ಯೋ ಶಿವ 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 ಶಂಭೋ ಮಹಾದೇವ ಶಿವ ಶಿವ ಶಿವ. ನೀರು ತುಂಬಕ್ಕೆ ಬೇರೆ ಕೆಲಸ ಮಾಡಿ ಹೋಗಿ ಹಿಂದಾಯೋತು. ಶಂಭೋ ಮಹಾದೇವ ಶಿವ ಶಿವ ಶಿವ. ಏಳು ತಿಂಗಳಿಗೆ ಒಂದ್ಸಲ, ವರ್ಷಕ್ಕೆ ಎರಡು ಸಲ ಹಿಂಗೆ ಫೋನ್ ಮಾಡೋದಾವ್ತು. ಕಷ್ಟ ಸುಖ ಹಂಚ್ಕೊಂಬ ಮಾತಾಡುವ ಅಂದ್ರೆ ಕೆಲಸದ ಗಡಿಬಿಡಿಲಿ ಮಾತಾಡ್ಲು ಅವತ್ತೇ ಇಲ್ಲ. ಮುಗೀತಲ್ಲ ಈ ಕೆಲಸ ಅಂತ 24 ಗಂಟೆ ಇಪ್ಪದೇ ಹೆಂಗಸರಿಂಗೆ. ಆದ್ರೂ ಅದು ಮಧ್ಯ ಮಧ್ಯದಲ್ಲೇ ಮಾತಾಡ್ಕೊಳ್ಳೋರು ಕಾಣ್ತು. ಫೋನ್ ಮಾತಾಡ್ ಹಣ್ಕಿದ್ರು ತಡ ಆಯ್ತು. ಇಷ್ಟೊತ್ತವರೆಗೆ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನೀವು ಕೆಲವಕ್ಕೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕತ್ತಲೆಯ ವಿರುದ್ಧ ಬೆಳಕಿನ ವಿಜಯ ಈ ದೀಪಾವಳಿ. ನಿಮ್ಮೆಲ್ಲರ ಕನಸು ದೀಪದಂತೆ ಉಜ್ವಲವಾಗಿ ಬೆಳಗಲಿ. ನಮ್ಮ ದೇಶದಲ್ಲಿ ಪ್ರತಿ ಹಬ್ಬಕ್ಕೂ ಒಂದೊಂದು ಆಚರಣೆ. ಆ ಆಚರಣೆಯ ಮಹತ್ವ ಒಂದೊಂದು ಋತುವಿನ ಸಾರಥಿಯಾಗಿ ನಿಂತಿದೆ. ಈ ಬೆಳಕಿನ ಹಬ್ಬ ಕತ್ತಲೆಯಿಂದ ವಿಜಯದ ಹಬ್ಬ. ಈ ಹಬ್ಬದಲ್ಲಿ ನಿಮ್ಮೆಲ್ಲರ ಬದುಕು ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗಲಿ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಧನ್ಯವಾದಗಳು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಮಾವ ಮಗುವಾದನು, ಅಳಿಯ ಮಗನಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ. ನಿಮ್ಮೆಲ್ಲರಿಗೂ jivana chaitra ಕಾರ್ಟೂನ್ ಚಾನಲಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಳಂಗ್ ಬತ್ತಿಯನ ಗಡಿಲ್ಯಾ ಹಿಂಗತ್ತದೆ ಮತ್ತೊಂದು ವಿಡಿಯೋ ಸೌತಿಗೆ.